ಹಾಯ್ ಅನ್ನ ಮ್ಯಾಮ್.
ಹಲೋ.
ನಮಸ್ತೆ. ಎಂತ ಇವತ್ತು ಯಾವ ಸ್ಯಾರಿ ತಂದಿದ್ದೀರಾ?
ಸೊ ಇವತ್ತು ಸೇಮ್ ಆಫರ್ ಅಲ್ಲಿ ನಾನು ಹೇಳ್ದಂಗೆ ಒಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಮಂಗಳವಾರದಿಂದ ಭಾನುವಾರ ಅಂದ್ರೆ ಹದಿನಾಲ್ಕು ಒಂಬತ್ತು ಇಪ್ಪತ್ತೈದರವರೆಗೂ ಈ ಸೇಲ್ ನಡೀತಾ ಇದೆ. ಸೊ ಎಲ್ಲ ಕೂಡ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಇರುತ್ತೆ. Pure Mysore crepe silk saree with silk mark certified ಎಲ್ಲಾ ಸ್ಯಾರಿಗಳ ಮೇಲೂ ಹೋಲ್ಸೇಲ್ ಪ್ರೈಸ್ ಇರುತ್ತೆ, ಆಯ್ತಾ? ಸೊ ಈ ಆಫರ್ ಅನ್ನ ಗ್ರ್ಯಾಬ್ ಮಾಡ್ಕೊಳ್ಳಿ. ಓನ್ಲಿ ಫೈವ್ ಡೇಸ್ ಮಾತ್ರ ಈ ಆಫರ್. ಇವತ್ತು ನಾನು ಡ್ರೇಪ್ ಮಾಡಿರುವಂಥದ್ದು ಏನಿದೆ, ಇದು ಅಷ್ಟೇ, ನೋಡ್ತಾ ಇರ್ಬೋದು. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಸಖತ್ತಾಗಿದೆ. ಸೊ ಇದೆಲ್ಲ ಬಂದು ಪ್ಯೂರ್ ಮೈಸೂರ್ ಕ್ರೇಪ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಹಾಗೆ ಇದು ನೋಡಿ, ಇದು ಬಂದು ಸೆರಗ್ ಪಾರ್ಟ್ ನೋಡಿ, ಇದು ಬಂದು ಬ್ಲೌಸ್. ಪ್ರೈಸ್ ಬಗ್ಗೆ ಹೇಳೋದಾದ್ರೆ ಲೆವೆನ್ ತೌಸಂಡ್ ಇದು ಆ್ಯಕ್ಚುಲ್ ಪ್ರೈಸು. ಬಟ್ ಇವತ್ತು ನಾನು ಹೇಳ್ದಂಗೆ ಹೋಲ್ಸೇಲ್ ಪ್ರೈಸಲ್ಲಿ ಏಯ್ಟ್ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಸಿಗ್ತಾ ಇದೆ. Yes, you heard it right, eight thousand eight hundred rupees ಸಿಗ್ತಾ ಇದೆ.
okay.
ಇದೆಲ್ಲ ಬಂದು thickness one twenty G S M ಇರುತ್ತೆ. One ten to one twenty G S M in between ಬರುತ್ತೆ. ಸೊ ಸ್ಯಾರಿನೂ ಅಷ್ಟೇ, ತುಂಬ ಚೆನ್ನಾಗಿ ಪ್ಲೀಟ್ಸು ಕುತ್ಕೊಳ್ಳುತ್ತೆ, ಸ್ಲಿಮ್ ಫಿಟ್ ಕೂಡ ಕಾಣಿಸ್ತೀರಾ ನೋಡಿ. ನಂಗೆ ಈ ಕಲರ್ ತುಂಬಾನೇ ಇಷ್ಟ ಆಯಿತು ಅಲ್ಲ?
ಚೆನ್ನಾಗಿದೆ ಮ್ಯಾಮ್ ಈ ಕಲರ್.
ಅಲ್ಲ? ಎಸ್, ಬನ್ನಿ, ಕಲರ್ ಕಾಂಬಿನೇಷನ್ ತೋರಿಸ್ತೀನಿ. ಇದರಲ್ಲಿ ಸೆಲ್ಫ್ ಕೂಡ ಇದೆ, ಹಾಗೆ ಕಾಂಟ್ರಾಸ್ಟ್ ಕೂಡ ಇದೆ. ಎರಡರಲ್ಲೂ ಕೂಡ ತುಂಬಾ ವೆರೈಟೀಸ್ ಇದೆ, ತೋರಿಸ್ತಾ ಹೋಗ್ತೀನಿ. ಶಾಪ್ ವಿಸಿಟ್ ಮಾಡ್ತೀನಿ ಅಂದ್ರೆ ಡೈರೆಕ್ಟ್ ಆಗಿ ಶಾಪ್ ವಿಸಿಟ್ ಮಾಡ್ಬೋದು. ಆರ್ ಎಲ್ಸ್ ಆನ್ಲೈನ್ ಪರ್ಚೇಸ್ ಮಾಡ್ತೀನಿ ಅಂದ್ರೂ ಕೂಡ ಆನ್ಲೈನ್ ಪರ್ಚೇಸ್ ಮಾಡ್ಬೋದು. Two fifty rupees shipping charges ಇರುತ್ತೆ. ಯಾಕೆ ಅಂದ್ರೆ ನಾವು ಒಂದು ಪ್ಲಾಸ್ಟಿಕ್ ಕಂಟೈನರ್ ಅಲ್ಲಿ ಹಾಕಿ ನಾವು ಕಳಿಸೋದು. ಸೊ ಹಾಗಾಗಿ two fifty compulsory shipping. So ಬನ್ನಿ, ಏನೆಲ್ಲ ಕಲೆಕ್ಷನ್ಸ್ ಇದೆ ನೋಡೋಣ. ಇದೇನ್ ನೋಡ್ತಿದ್ದೀರಾ, ಇದು ಪಿಂಕ್ ಕಲರ್ ಅಲ್ಲಿ ಬರುತ್ತೆ. Completely Bentex border, completely self pattern ಅಲ್ಲಿ ಇರುತ್ತೆ. ಇದಕ್ಕೆ ನೀವು ಅಪೋಸಿಟ್ ಕಾಂಟ್ರಾಸ್ಟ್ ಬ್ಲೌಸ್ ಅನ್ನ ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಈ ಕಾಂಟ್ರಾಸ್ಟ್ ಬ್ಲೌಸ್ ಏನಿರುತ್ತೆ, ಆಫ್ ವೈಟ್ ಅಲ್ಲಿ ವೇರ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಪೆನ್ ಕಲಂಕಾರಿ ಬ್ಲೌಸಸ್ ಅಂತ ಹೇಳ್ತೀವಿ. ಸೊ ಆಸ್ ಯೂಶುವಲ್ ಸೇಮ್ ಬರುತ್ತೆ ಬೆಂಟೆಕ್ಸ್ ಬಾರ್ಡರ್. ಹಾಗೆ ಇದೇನ್ ನೋಡ್ತಿದ್ದೀರಾ, ಇದು ನೋಡಿ, ಇದು ಸೆರಗ್ ಪಾರ್ಟ್ ಬರುತ್ತೆ. ಸೆಲ್ಫ್ ಅಲ್ಲಿ ಬ್ಲೌಸ್ ಕೊಟ್ಟಿರ್ತೀವಿ. ಈ ರೀತಿ ಸೆಲ್ಫಲ್ಲಿ ಬ್ಲೌಸ್ ಕೊಟ್ಟಿರ್ತೀವಿ. ನೀವು ನೋಡಿಕೊಂಡು ಬೇರೆದ್ ಬೇಕು ಅಂದ್ರೆ ಬೇರೆದ್ ಹಾಕೋಬಹುದು. ನೋಡಿ, ಇಲ್ಲಿ ಸ್ಟಿಕ್ಕರ್ ಅಂಟಿಸಿರ್ತೀವಲ್ಲ, ಇಲ್ಲಿವರೆಗೂ ಕೂಡ ಬ್ಲೌಸ್ ಆಗಿರುತ್ತೆ. ಇದು ಹೇಗಿದೆ ನಿಶ್ಚಿತ?
ಸಖತ್ತಾಗಿದೆ ಮ್ಯಾಮ್ ಕಲರ್.
ಅಲ್ಲ?
ಹ್ಞೂ.
ನಿಶ್ಚಿತ, ಕಲರ್ ಕಾಂಬಿನೇಷನ್ ಬಗ್ಗೆ ಹೇಳೋದೇ ಬೇಡ. ಇದು ನೋಡಿ, ವೈನಿಶ್ ಮರೂನ್ ಬ್ಲ್ಯಾಕ್ ಅಲ್ಲಿದೆ. ಒಂಥರ ಇದು ಸ್ನಫ್ ಕಲರ್ ಅಂತ ಹೇಳ್ಬೋದು.
ಸ್ನಫ್ ಕಲರ್ ಥರ.
ಕಂಪ್ಲೀಟ್ಲಿ ಬ್ಲ್ಯಾಕು ಅಲ್ಲ, ಬ್ರೌನು ಅಲ್ಲ, ಸ್ಕೈ ಬ್ಲೂ. ಇದು ನೋಡಿ, ರಾಮ ಗ್ರೀನ್, ಬ್ರೌನ್. ಸೊ ಇದಿಷ್ಟು ಕೂಡ same eight thousand eight hundred rupees ಆಗುತ್ತೆ. ಹಾಗೆ ತ್ರೀ ಡಿನಲ್ಲಿ ಇನ್ನೂ ವೆರೈಟೀಸ್, ಡಿಸೈನ್ಸ್, ಕಲರ್ಸ್, ಪ್ಯಾಟರ್ನ್ಸ್ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಗ್ರೀನ್, ಬ್ಲ್ಯಾಕ್ ಹಾಗೆ ಮರೂನ್ ಕಲರ್, ಈ ರೀತಿ ತುಂಬ ಒಳ್ಳೊಳ್ಳೆ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್ಸಲ್ಲಿದೆ. ಸಕ್ಕತ್ತಾಗಂದರೆ ಸಕ್ಕತ್ತಾಗಿ ಕಾಣಿಸುತ್ತೆ. ಇದು ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ ಇದು.
ಸಖತ್ತಾಗಿದೆ ಇದು. ಇದಂತೂ ತುಂಬ ಚೆನ್ನಾಗಿ ಕಾಣ್ತಿದೆ. ಇದು ಅಷ್ಟೇ, ಇದೆಲ್ಲ ever green combination, yellow, red ಹಾಗೂ ಬ್ಲ್ಯಾಕ್.
ಲೈಟ್ ಶೇಡಲ್ಲಿ. ಹ್ಞೂ.
ಹಾಗೆ ಇದು ನೋಡಿ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ನೋಡಿ ನಿಶ್ಚಿತ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಚೆನ್ನಾಗಿದೆ ಇದು ಕೂಡ ಕಲರು.
ವಾವ್, ಸೂಪರ್ ಆಗಿದೆ.
ಸಖತ್ತಾಗಿದೆ.
ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ವರ್ತೆ ಬೈ ಅಂತ ಅನ್ಸುತ್ತೆ. Price rate eight thousand eight hundred, only five days ಮಾತ್ರ ಈ ಆಫರ್ ಇರುತ್ತೆ. ಸೊ ನೋಡಿ, ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ. ಇದಂತೂ ಲೋಟಸ್ ಲೀಫ್ ಹಾಗೆ ಲೋಟಸ್ ಪೆಟಲ್ಗೆ ರೆಡ್ ಕಲರ್ ಕಾಂಬಿನೇಷನ್. ಪ್ರತಿಯೊಂದು ಕಲರು ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಇದು ಅಷ್ಟೇ ಸೂಪರ್, ಮಸ್ತ್.
ಈ ಕಲರ್ನ ತುಂಬಾ ಕೇಳ್ತಾರೆ ಮ್ಯಾಮ್.
ಹೌದು, ಈ ಕಲರ್ ತುಂಬಾ ಜನ ಕೇಳ್ತಾರೆ. ಇದೆಲ್ಲ ಏನಿದೆ, ಇದೆಲ್ಲ ಆಫರ್ ಪ್ರೈಸಲ್ಲಿ ತೆಗೆದು ಕೊಡ್ತಾ ಇರುವಂಥದ್ದು. ಇದು ಹೋಲ್ಸೇಲ್ಗೆ ಅಂತ ಹೇಳಿ ಪ್ರೈಸ್ ಅನ್ನ ಹಾಕಿದೀವಿ. ನೀವು ಬಲ್ಕ್ ಬೇಕು ಅಂತ ಅಂದ್ರೂ ಬಲ್ಕು ಕೂಡ ತಗೋಬಹುದು, ಅಥವಾ ಇಲ್ಲ ನನಗೆ ಒಂದು ಪೀಸ್ ಬೇಕು ಅಂದ್ರೂ ಕೂಡ ಒಂದು ಪೀಸ್ ಕೊಡ್ತೀವಿ. ಓನ್ಲಿ ಫೈವ್ ಡೇಸ್ ಮಾತ್ರ ಇದು ಆಫರ್. ಈಗ ನೋಡಿದೀರಲ್ವಾ ಯಾವೆಲ್ಲ ಕಲೆಕ್ಷನ್ಸ್ ಇದೆ, ಯಾವೆಲ್ಲ ಕಲರ್ಸ್ ಇದೆ ಅಂತ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಲೆವೆನ್ ತೌಸಂಡ್ ಇರೋದು eight thousand eight hundred rupees.
Eight thousand eight hundred.
Thank you.
Thank you.